ಸರ್ಕಾರಿ ಗೈರಾಣ್ ಜಾಗದಲ್ಲಿ ಸ್ಟೋನ್ ಕ್ರಷರ್ ಮತ್ತು ಗಣಿಗಾರಿಕೆ ನಡೆಸುತ್ತಿರುವ ಟ್ರೆಂಡ್ ಬ್ರದರ್ಸ್ ಪ್ರೈವೇಟ್ ಲಿಮಿಟೆಡ್ ರಾಯಬಾಗಿಗೆ ನೀಡಿರುವ ಅನುಮತಿ ರದ್ದು ಮಾಡಬೇಕೆಂದು ಆಗ್ರಹಿಸಿ ಬುಧವಾರ ಅಳವಾಡಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ರು. ಗೈರಾಣ್ ಜಾಗದಲ್ಲಿ ಟ್ರೆಂಡ್ ಬ್ರದರ್ಸ್ ಪ್ರೈವೇಟ್ ಲಿಮಿಟೆಡ್ ರಾಯಬಾಗದವರು ಅಕ್ರಮವಾಗಿ ಕ್ರಷರ್ ಮಾಡುತ್ತಿದ್ದಾರೆ. ಇದರಿಂದ ಗ್ರಾಮದಲ್ಲಿ ಸಮಸ್ಯೆಯಾಗಿದೆ. ಇವರಿಗೆ ನೀಡಿರುವ ಅನುಮತಿಯನ್ನ ರದ್ದು ಮಾಡಬೇಕೆಂದು ಆಗ್ರಹಿಸಿದ್ರು.
ರಾಯಬಾಗ್ ತಾಲೂಕಾ ಬಸ್ತವಾಡ್ ಎಂಬ ಗ್ರಾಮದಲ್ಲಿ ಆ ಕ್ರಷರ್ ಮಿಷನ್ 8 ಎಕರೆ ಸರ್ಕಾರಿ ಲ್ಯಾಂಡ್ ದಾಗ ಇವತ್ತ ಜಿಲ್ಲಾ ಆಡಳಿತನ ಅವ್ರಿಗೆ ಪರ್ಮಿಷನ್ ಕೊಟ್ಟತಿ. 8 ಎಕರೆ ಒಳಗ ಅಲ್ಲಿ ಕ್ರಷರ್ ಇದನ್ ಮಾಡತ್ತೇಳಿ ಅಲ್ಲಿ ಅವರ ಬ್ಲಾಸ್ಟ್ ಮಾಡೋದ್ರಿಂದ ಮತ್ತು ಆ ಕ್ರಷರ್ ಮಿಷನ್ ಅವರು ಸುತ್ತಮುತ್ತ ಬಹಳಷ್ಟು ಸಾರ್ವಜನಿಕರದಾರು, ಅವ್ರಿಗೆಲ್ಲಾ ಕೂಡ ಸಾಕಷ್ಟು ತೊಂದರೆ ಆಗತೈತಿ. ಅದರಿಂದ ಧೂಳ ಹೋಗಿ ಅವ್ರಿಗೆಲ್ಲ ಹೆಲ್ತ್ ಕೂಡ ಪ್ರಾಬ್ಲಮ್ ಆಗತ್ತಿ. ಅದನ್ನ ತಕ್ಷಣ ಇವತ್ತ ಜಿಲ್ಲಾಧಿಕಾರಿ ಅವರ ಇವತ್ತಿಂದ ಇವತ್ತ ಬಂದ್ ಮಾಡ್ಬೇಕು ಅಂತೇಳಿ ಜಿಲ್ಲಾಧಿಕಾರಿ ಅವರಿಗೆ ಇವತ್ ನಾವೆಲ್ಲ ಕೂಡ ಒತ್ತಾಯ ಮಾಡಿದ್ವಿ. ಅದೇ ರೀತಿಯಾಗಿ ಜಿಲ್ಲೆಯಲ್ಲಿ ಗೊಬ್ಬರದ ರಾಸಾಯನಿಕ ಗೊಬ್ಬರದ ಕೂಡ ಬಹಳಷ್ಟು ಅಭಾವ ಆಗೈತಿ. ಯಾಕಂದ್ರೆ ಇಲ್ಲಿ ಘಟಪ್ರಭಾ, ಮಲಪ್ರಭಾ, ಕೃಷ್ಣಾ ತೀರದಿಂದ ಬಹಳಷ್ಟ ಇವತ್ ನೀರಾವರಿ ಪ್ರದೇಶ ಇರೋದ್ರಿಂದ ಇವತ್ತು ರಾಸಾಯನಿಕ ಗೊಬ್ಬರ ಅವಶ್ಯಕತೆ ಐತಿ. ಆ ಗೊಬ್ಬರನ್ನ ಸರಿಯಾಗಿ ರಾಜ್ಯ ಸರ್ಕಾರ ಪೂರೈಕೆ ಮಾಡ್ಬೇಕು ಅನ್ನುವಂತದನ್ನ ಒತ್ತಾಯ ಮಾಡಿದೀವಿ. ಅದೇ ರೀತಿ ಮತ್ತು ಕೂಡ ಆ ರಾಸಾಯನಿಕ ಗೊಬ್ಬರದಲ್ಲಿ ಲಿಂಕ್ ಅನ್ನ ನೇಮಿಸತ್ತಾರ. ಅಂದ್ರ ಜಾಸ್ತಿ ಎಕ್ಸ್ಟ್ರಾ ಆ ಯೂರಿಯಾಕ್ಕಿಂತ ಬೇರೆ ಒಂದ್ 4 ರೂಪಾಯಿ ಜಾಸ್ತಿ ಅದ ಅದಕ್ಕೂ ಬಾತ್ಬಾರ್ದು ಅಂತದ ಕೊಟ್ಟ ರೈತರನ್ನ ಹಾಳು ಮಾಡತ್ತಾರೋ ಅದನ್ನು ಕೂಡ ಬಂದ್ ಮಾಡ್ಬೇಕು ಸರ್ಕಾರ ಒತ್ತಾಯ.
ಗೈರಾಣ್ ಜಾಗದಲ್ಲಿ ಸರ್ಕಾರಿ ಶಾಲೆ ಹಾಗೂ ದೇವಸ್ಥಾನ ಇದ್ದು ಸುಮಾರು ಕುಟುಂಬಗಳು ವಾಸ ಇವೆ. ಊರಿನ ಕೆರೆಯಲ್ಲಿ ಮಲಿನವಾಗಿ ಜನರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಗೈರಾನಿನಲ್ಲಿ ಕ್ರಷರ್ ಮಾಡಲು ಅನುಮತಿ ಕೊಡಬಾರದೆಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ. ವಿನೋದ್ ಕೋಲ್ಕಾರ್, KMM Kannada news, Belagavi.